ಹಾಯ್ ಫ್ರೆಂಡ್ಸ್, ಇವತ್ತು 1 ಕಪ್ ಹಾಲು ಯೂಸ್ ಮಾಡಿಕೊಂಡು ಸ್ವೀಟ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದು ಸ್ವಲ್ಪ ಸಿಮಿಲರ್ ಗಿಣ್ಣು ಥರನೇ ಬರುತ್ತೆ, ಬಟ್ ಗಿಣ್ಣಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ಈ ಸ್ವೀಟ್ ಮಾಡೋದಕ್ಕೆ 1 ಕಪ್ ಹಾಲು, 3 parle g biscuit ತೊಗೊಂಡಿದ್ದೀನಿ. ಹಾಗೆ ಒಂದು 3 ಟೇಬಲ್ ಸ್ಪೂನು ಸಕ್ಕರೆ. ಸಕ್ಕರೆ ಏನು ಜಾಸ್ತಿ ಬೇಕಾಗಲ್ಲ, ಬಿಸ್ಕೆಟಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ 2 ಮೊಟ್ಟೆ ಒಡೆದಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆ ಲೋಳೆ ಲೋಳೆ ಥರ ಇರುತ್ತಲ್ಲ, ಅದೆಲ್ಲ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸ್ಕೆಟು, ಸಕ್ಕರೆ, ಮೊಟ್ಟೆ ಇದಷ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು 1/4 ಟೀ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಯಾವ ಬೌಲಲ್ಲಿ ಮಾಡ್ತೀವಿ ಆ ಬೌಲಿಗೆ ಈ ಹಾಲನ್ನ ಸೋಸ್ಕೋಬೇಕು. ಈಗ ಸೋಸ್ಕೊಂಡಾದಮೇಲೆ ಬಿಸ್ಕೆಟ್ದೆಲ್ಲ ಚೂರು ಕೆಳಗೆ ಬಿದ್ದಿರುತ್ತಲ್ಲ, ಅದೆಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ಸ್ಪೂನಲ್ಲಿ ಈ ರೀತಿ ಮಾಡ್ಕೋಬೇಕು. ಫಸ್ಟ್ ಈ ರೀತಿ ಮಾಡಿದ್ಮೇಲೆ ಸ್ಪೂನಲ್ಲಿ ಹಿಂಗೆ ಮಾಡಿಕೊಂಡು ನೀಟಾಗಿ ಸೋಸ್ಕೊಳ್ಳಿ. ಇದೇನು ಗಲೀಜಲ್ಲ, ಬಿಸ್ಕೆಟ್ಟು ಸ್ವಲ್ಪ ಮೆತ್ತಗಾಗಿರುತ್ತಲ್ಲ, ಅದು ಉಳಿದಿರೋದು ಅಷ್ಟೇ. ಇವಾಗ ನೀಟಾಗಿ ಸೋಸ್ಕೊಂಡಾಗಿದೆ. ಅದನ್ನು ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫಾಯಿಲ್ ಪೇಪರಲ್ಲಿ ಕವರ್ ಮಾಡಬೇಕು. ಫಾಯಿಲ್ ಪೇಪರ್ ಇಲ್ಲ ಅಂದರೆ ಆ ಬೌಲಿಗೆ ಕವರ್ ಆಗೋ ಅಂಥ ಒಂದು ಪ್ಲೇಟ್ನ ಮುಚ್ಚಬೇಕು. ಇವಾಗ ಫಾಯಿಲ್ ಪೇಪರಲ್ಲಿ ಕವರ್ ಮಾಡಾಗಿದೆ. ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದು ಲೋಟದಷ್ಟು ನೀರು ಹಾಕಿ ಒಂದು ಪ್ಲೇಟ್ನ ಅದರಲ್ಲಿ ಮುಳುಗಿಸ್ತಾ ಇದ್ದೀನಿ. ಆ ಪ್ಲೇಟ್ ಮೇಲೆ ಈಗ ನಾವು ಬೌಲ್ನ ಇಟ್ಬಿಟ್ಟು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ತುಂಬ ಹೊತ್ತು ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಕು, ಈ ಸ್ವೀಟ್ ರೆಡಿ ಆಗುತ್ತೆ. ಸೇಮ್ ಗಿಣ್ಣು ಮಾಡ್ತೀವಲ್ಲ ಅದೇ ಪ್ರೊಸೀಜರ್ ಇರುತ್ತೆ. ಬಟ್ ಇದಕ್ಕೆ ಈಗ ಅದು ಹಸುದು ಹಾಲು ಫಸ್ಟ್ ಡೇ ಹಾಲು ಬೇಕಾಗುತ್ತೆ, ಇದಕ್ಕೆ ಆ ಥರ ಹಾಲೇನೆಲ್ಲ ಬೇಕಾಗಲ್ಲ. 2 ಮೊಟ್ಟೆ, ಒಂದು 3 ಬಿಸ್ಕೆಟು, ಒಂದು ಲೋಟ ಹಾಲು, ಸ್ವಲ್ಪ ಸಕ್ಕರೆ ಇದ್ದರೆ ಈ ಸ್ವೀಟ್ ರೆಡಿಯಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸಾಫ್ಟಾಗೂ ಇರುತ್ತೆ. ಈ ರೀತಿ ಸ್ಪೂನಲ್ಲಿ ಮಾಡಿಕೊಂಡ್ರೆ ಅದು ಫುಲ್ ಬಿಟ್ಕೊಂಬರುತ್ತೆ. ಇದನ್ನು ಈ ಬೌಲಿಂದ ಈಗ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕಟ್ ಮಾಡಿರೋ ಅಂಥ ಬಾದಾಮ್ ಚೂರನ್ನ ಹಾಕ್ತಾಯಿದ್ದೀನಿ.
ಇದನ್ನು ಡೆಕೋರೇಟ್ ಮಾಡಿ ಈಗ ಕಟ್ ಮಾಡಿ ತೋರಿಸ್ತೇನೆ. ತುಂಬಾ ಸಾಫ್ಟಾಗಿರುತ್ತೆ, ತುಂಬ ಸಾಫ್ಟಾಗಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಕೆಲವರಿಗೆ ಗಿಣ್ಣು ತಿನ್ಬೇಕು ಅನಿಸ್ತಿರುತ್ತೆ, ಗಿಣ್ಣು ಹಾಲು ಸಿಗಲ್ಲ, ಸಿಟಿಲೆಲ್ಲ ಗಿಣ್ಣು ಹಾಲೆಲ್ಲ ಫ್ರೀಕ್ವೆಂಟಾಗಿ ಸಿಗಲ್ಲ, ಆದರೂ ತುಂಬ ಕಡಿಮೆನೇ ಹಾಲು ಸಿಗೋದು. ಅಂಥವರೆಲ್ಲ ಈ ಥರ ಈ ಪ್ರೊಸೀಜರ್ ಮಾಡಿಕೊಂಡು ಸ್ವೀಟ್ ಮಾಡಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಗಿಣ್ಣು ಥರನೇ ಟೇಸ್ಟ್ ಬರುತ್ತೆ ಇದನ್ನು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಏನು ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ, ಹಾಗಾಗಿ ಬೇಗನೂ ಮಾಡ್ಬೋದು. ಒಂದು 10 ಮಿನಿಟ್ಸ್ಗೆಲ್ಲ ಈ ಸ್ವೀಟ್ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.